ವೀಕ್ಷಕರೇ, ನನ್ನ ಹೆಸರು ಪಲ್ಲವಿ ಹೆಗಡೆ ಅಂತ ತಮಗೆ ಗೊತ್ತಿದೆ. ನಾವಿವತ್ತು ಒಬ್ಬ ವಿಶೇಷವಾದ ವ್ಯಕ್ತಿಯನ್ನು ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಅವ್ರ ಬಗ್ಗೆ, ಅವ್ರ ಬರೀ ಅವ್ರ ಹೆಸರು ಹೇಳೋದಕ್ಕಿಂತ ಅವ್ರ ಬಗ್ಗೆ ಹೀಗೆ ಹೇಳಿದರೆ ಉತ್ತಮ ಅಂತ ನನಗನ್ಸುತ್ತೆ. ವಿಶ್ವ ಮಾನವ ಪ್ರಶಸ್ತಿ, ಗಾಯನ ಸಾಮ್ರಾಟ್ ಪ್ರಶಸ್ತಿ, ಶ್ರೀ ರಾಘವೇಂದ್ರ ಸದ್ಭಾವನಾ ಪ್ರಶಸ್ತಿ, ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಹಾಗೂ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಇದ್ರ ಜೊತೆಗೆ ಕರ್ನಾಟಕ ಕಲಾಶ್ರೀ ಅಂತಲೇ ಫೇಮಸ್ ಆಗಿರುವಂಥ ಶ್ರೀಯುತ ಟಿ ರಾಜಾರಾಮ್ ಸರ್ ಅವರ ಹತ್ರ ನಾವು ಮಾತಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಅವರ ಬಾಯಿಂದನೇ ಅವರ ಸಾಧನೆಯ ಹಾದಿಯನ್ನು, ಅವರ ಈ ಜರ್ನಿ ಹೇಗಿತ್ತು, ಇಷ್ಟು ವರ್ಷದಲ್ಲಿ ಅವರ ಈ ಅದ್ಭುತ ಕಂಠಸಿರಿಗೆ ಕಾರಣ ಏನು ಅಂತ ಅವರ ಬಾಯಿಂದನೇ ಕೇಳೋಣ ಬನ್ನಿ. ನಮಸ್ತೆ ಸ್ನೇಹಿತರೆ, ನಾನಿವತ್ತು ಸಂಗೀತದಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿದಂತಹ ಶ್ರೀಯುತ ಶ್ರೀ ಟಿ ರಾಜಾರಾಮ್ ಸರ್ ಅವರ ಸಂಗೀತದ ಹಾದಿಯನ್ನು ಕೇಳಲು ಅವರ ಮನೆಗೆ ಬಂದಿದ್ದೇವೆ. ತುಂಬ ವಿನಯದಿಂದ ಅವರ ಸಾಧನೆಯ ಹಾದಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈಗಲೂ ಕೂಡ ಇವರು ಅದ್ಭುತ ಕಂಠಸಿರಿಯನ್ನು ಹೊಂದಿದ್ದಾರಲ್ಲದೆ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಂಗೀತದ ಪಾಠ ಮಾಡುತ್ತಾ ಸಂಗೀತದ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಹೋಗುತ್ತಿದ್ದಾರೆ. ಅದು ಅಲ್ಲದೆ ಅವರಲ್ಲಿ ಕಲಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವೇದಿಕೆಯನ್ನು ಕೂಡ ಒದಗಿಸಿಕೊಡುತ್ತಿದ್ದಾರೆ. ಈ ವಿಡಿಯೋವನ್ನು ಮಾಡಿಕೊಟ್ಟ ಶ್ರೀಮತಿ ಸುಮಾ ಸತೀಶ್ ಅವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ಳುತ್ತಿದ್ದೇನೆ. ಸಬ್ಸ್ಕ್ರಿಪ್ಷನ್ ಅನ್ನೋದು ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಮೊಬೈಲಿಗಾಗಲಿ ಅಥವಾ ಜಿಮೇಲ್ ಅಕೌಂಟಿಗಾಗಲಿ ಏನೂ ತೊಂದರೆ ಆಗೋದಿಲ್ಲ. ಈ ಸೋಷಿಯಲ್ ಮೀಡಿಯಾ ಅನ್ನೋ ಪ್ಲ್ಯಾಟ್ಫಾರ್ಮ್ನಲ್ಲಿ ಒಬ್ರಿಗೊಬ್ಬರು ಸಪೋರ್ಟ್ ಮಾಡ್ತಾನೆ ಬೆಳಿಬೇಕೇ ಹೊರತು ಒಬ್ಬೊಬ್ಬರೇ ಬೆಳಿತೀವಿ ಅಂದರೆ ಸಾಧ್ಯ ಆಗೋದಿಲ್ಲ. ಇದೇ ರೀತಿ ಅದ್ಭುತವಾದ ಸಾಧನೆ ಮಾಡಿದಂಥ ಅಥವಾ ಮಾಡುತ್ತಿರುವಂಥ ಒಳ್ಳೊಳ್ಳೆ ಮನುಷ್ಯರ ವಿಡಿಯೋವನ್ನು, ಒಳ್ಳೊಳ್ಳೆ ಜನರ ವಿಡಿಯೋವನ್ನು ನಾನು ನಿಮ್ಮೊಂದಿಗೆ ಪ್ರತಿದಿನ ತರುತ್ತಿರ್ತೇನೆ. ಹಾಗಾಗಿ ಸಾಧ್ಯವಾದಷ್ಟು ಒಳ್ಳೆಯ ವಿಷಯವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಹೀಗೆ ನಿಮ್ಮ ಸಪೋರ್ಟು ಮುಂದುವರಿಯಲಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು. ಈಗ ತಾವೇನು ನೋಡ್ತಾ ಇದ್ದೀರೋ ಅದು ಶ್ರೀಯುತ ಶ್ರೀ ರಾಜಾರಾಮ್ ಸರ್ ಅವರಿಗೆ ಸಂದ ಪ್ರಶಸ್ತಿಗಳಾಗಿರುತ್ತವೆ. ಅಂಥ ಅದ್ಭುತ ಸಾಧಕರು ಅವರು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಒಂದು 2.5 ನಿಮಿಷದ ವಿಡಿಯೋದಲ್ಲಿ ಅವರ ಪ್ರಶಸ್ತಿಯನ್ನು ಸೆರೆ ಹಿಡಿದಿದ್ದೇವೆ. ಸರ್ ನಮಸ್ಕಾರ.
ದಯವಿಟ್ಟು ನೀವು ನಮ್ಮ ಚಾನಲ್ಲಿಗೆ ನಿಮ್ಮ ಈ ಜರ್ನಿ ಹೇಗಿತ್ತು, ನಿಮ್ಮ ಈ ಸಂಗೀತದ ಈ ಅದ್ಭುತ ಸಾಧನೆ ಹಿಂದಿನ ಏನು ಸ್ಫೂರ್ತಿ ಏನಿತ್ತು, ನೀವು ಹೇಗೆ ಇಲ್ಲಿವರೆಗೆ ಈ ಜರ್ನಿಯನ್ನ ಸಾಧಿಸ್ಕೊಂಡು ಬಂದ್ರಿ ಅಂತ ನಮ್ಮ ಚಾನಲ್ಗೆ ವೀಕ್ಷಕರಿಗೆ ಹೇಳಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ನಿಮ್ಮ ಹೆಸರು ನಾವು ವೀಕ್ಷಕರಿಗೆ ಹೇಳೋ ಅವಶ್ಯಕತೆ ಇಲ್ಲ. ಶ್ರೀಯುತ ಶ್ರೀ Rajaram ಸರ್ ಅವರು, ಅದು ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಹಾಗಾಗಿ ನಿಮ್ಮ ಹತ್ರ ನಿಮ್ಮ ಹೆಸರೇನು ಅಂತ ಡೀಟೇಲ್ಸ್ ನಾವು ಕೇಳೋ ಅವಶ್ಯಕತೆ ಇಲ್ಲ. ನೀವು ಈ ಸಾಧನೆ ಹಾದಿಯನ್ನ ನಮ್ಮೊಂದಿಗೆ ಹಂಚ್ಕೊಂಡ್ರೆ ತುಂಬಾ ಜನ ಈ ರೀತಿ ಸಾಧನೆ ಮಾಡಬೇಕು ಅಂತ ಅನ್ನೋರಿಗೆ ಒಂದು ಸ್ಫೂರ್ತಿ ಆಗತ್ತೆ ಅಂತ ಅನ್ಕೊಳ್ತೀನಿ.
ಸಾಧನೆ ಅಂತಂದರೆ ಮೊದಲನೇದಾಗಿ ನಾನು ಹುಟ್ಟಿದ್ದು ಬೆಂಗಳೂರಿನಲ್ಲೇ. ನಮ್ಮದು ಮೂಲತಃ ನಮ್ಮ ಊರು ಬಂದು ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿ ಅಂತ. ನನಗೆ ಚಿಕ್ಕ ವಯಸ್ಸಿಂದನೂ ಈ ಸಂಗೀತದ ಬಗ್ಗೆ ಭಾಳ ಆಸಕ್ತಿ ಇತ್ತು. ನಾನು ಹುಟ್ಟಿನಿಂದನೂ ಹಾಡ್ತಾ ಇದ್ದೆ. ಆ ಹಾಡೋದಕ್ಕೆ ನಮ್ಮ ತಂದೆ ತಾಯಿಗಳು ಕೂಡ ನನಗೆ ಪ್ರೋತ್ಸಾಹ ನೀಡ್ತಾ ಬಂದರು. ಆದರೆ ಏನಾಗ್ತಿತ್ತು, ನಮ್ಮ ತಂದೆ ಒಂದು ಬ್ಯಾಂಕ್ ಸರ್ವೀಸಲ್ಲಿದ್ದರು, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮ್ಯಾನೇಜರ್ ಆಗಿದ್ದರು. ನಾನು ಬೆಂಗಳೂರಲ್ಲಿ ಹುಟ್ಟಿದ್ರು ಕೂಡ ಒಂದು 4-5 ವರ್ಷ ಅಷ್ಟೇ ನಾನು ಬೆಂಗಳೂರಲ್ಲಿ ಥರ ಆಗಿತ್ತು. ನಾನು 2-3ನೇ ಕ್ಲಾಸ್ ಓದೋವರೆಗೂ ಬೆಂಗಳೂರು ಒಳಗಿದ್ವಿ. ಆಮೇಲೆ ನಮ್ಮ ತಂದೆ ಬ್ಯಾಂಕ್ ಸರ್ವೀಸಲ್ಲಿ ಇದ್ದಿದ್ದರಿಂದ ನಾವು ಅಲ್ಲಲ್ಲೇ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಎಲ್ಲ ಅವ್ರ ಜೊತೆಗೆ ಹೋಗಬೇಕಾಗಿತ್ತು. ಆದರೂ ನನ್ನಲ್ಲಿರುವಂಥ ಈ ಸಂಗೀತದ ಒಂದು ಮೊಳಕೆ ಏನಿತ್ತಲ್ಲ ಅದೆಲ್ಲೂ ಹೊಡಿತಾ ಇರಲಿಲ್ಲ. ನನಗೆ ಭಾಳ ಆಸಕ್ತಿ ಇತ್ತು. ನಾನು ಇವನ್ ಸ್ಕೂಲಲ್ಲಿ ಹಾಡಬೇಕಾದ್ರೆ, ಹೈಸ್ಕೂಲಲ್ಲಿ ಓದಬೇಕಾದ್ರೆ ನಾನು ಈ NCCನಲ್ಲಿ ನಾನು ಆಫೀಸರ್ ಆಗಿದ್ದೆ, ಅಂಡರ್ ಆಫೀಸರ್ ಆಗಿ. NCC ಕ್ಯಾಂಪ್ಗಳಲ್ಲಿ ಹೋದಾಗ ಕೂಡ ಅಲ್ಲೂ ಕೂಡ ಹಾಡಿ adjudged best singer of the camp ಅಂತ ಎಲ್ಲ ಅವಾಗಲೇ ತೊಗೊಂಡೆ. ಅಂದರೆ at the age of 14 years, 15 years.
ಓಹೋ, ಹಾ, ಓಹೋ,
ಅಂದರೆ ಚಿಕ್ಕ ವಯಸ್ಸಿಂದ ಹಾಡುಗಾರಿಕೆ ಅನ್ನೋದು ನನ್ನ ಮನಸ್ಸಲ್ಲಿ ಇದ್ದಿದ್ದರಿಂದ, ಜೊತೆಗೆ ನಮ್ಮ ತಂದೆಯವರ ಕುಟುಂಬ ಕೂಡ ಸಂಗೀತದ ಒಂದು ಹಿನ್ನೆಲೆ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿಯವರು ಕೂಡ ಹಾರ್ಮೋನಿಯಂ ನುಡಿಸ್ತಿದ್ರು.
ಓಹೋ, ಹ್ಮ್ ಹ್ಮ್ ಬಂತು ಬಂತು.
ಹಾಗಾಗಿ ಅದು ಸ್ವಲ್ಪ ನನಗೆ ಅದೆಲ್ಲೋ ಆ ಜೀನ್ಸಲ್ಲಿ ಬಂದ್ಬಿಟ್ಟಿದೆ ಅಂತ ಅನಿಸುತ್ತೆ.
ಹ್ಮ್
ಆಮೇಲೆ ನಾನು ಈ ಕಾಲೇಜು ಹೈಸ್ಕೂಲಲ್ಲಿ ಆಯಿತು, ಹೈಸ್ಕೂಲ್ ಬಿಟ್ಟು ಕಾಲೇಜ್ಗೆ ಅಂತ ನಾನು ಮತ್ತೆ ಬೆಂಗಳೂರಿಗೆ ಇಲ್ಲಿ ಬಂದಿದ್ದಾಯಿತು.
ಹ್ಮ್ ಹ್ಮ್
ನಾನು ಹೈಸ್ಕೂಲ್ ಓದಿದ್ದು SAB high school ಅಂತ, ನರೇಗಲ್ ಅಂತ.
ಹ್ಮ್
ಅದಾದಮೇಲೆ ಕಾಲೇಜಿಗೆ ಬಂದಾಗ ಮೊದಲನೇ ವರ್ಷ ವಿವೇಕಾನಂದ ಕಾಲೇಜು, ಮತ್ತೆ ಎರಡನೇ ವರ್ಷ ನಮ್ಮ ತಂದೆ ಬಳ್ಳಾರಿಗೆ ಟ್ರಾನ್ಸ್ಫರ್ ಆಯಿತು, ಅಲ್ಲಿ PUC ಅಲ್ಲೂ ಓದಿದೆ.
ಹ್ಮ್ ಓ ಓ
ಆಮೇಲೆ ಡಿಗ್ರಿ ಮತ್ತೆ ಇಲ್ಲೇ ಬಂದ ಮೇಲೆ KLE ಕಾಲೇಜಲ್ಲಿ ನಾನು ಡಿಗ್ರಿ ಮಾಡಿದ್ದು.
ಹ್ಮ್ ಡಿಗ್ರಿ ಮಾಡಿ. ಹ್ಮ್
ಆ ಕಾಲೇಜಿಗೆ ಸೇರ್ಕೊಂಡ್ಮೇಲೆ ನನಗೆ ಈ ಪೇಪರ್ನಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು,
ಹ್ಮ್
ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಈ ಹಿನ್ನೆಲೆ ಗಾಯನ ತರಬೇತಿ ಕೊಡ್ತೀವಿ ಅಂತ.
ಹ್ಮ್
ಯಾಕಂದರೆ ನನ್ನ ಮನಸ್ಸೊಳಗಡೆ ಈ ಸಂಗೀತಕ್ಕೆ ನಾನು ಅಂದರೆ ಬೇರೆಯವರೆಲ್ಲ ಹಾಡೋರು ನೋಡ್ಬಿಟ್ಟು ನಾನು ಇದೇ ಥರ ಹಾಡಬೇಕಲ್ಲ ಅಂತ ಆಸೆ ಭಾಳ ಇತ್ತು.
ಓ ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲಾದ್ರು ಬೇಕಲ್ವ, ಒಂದು ಸ್ಟೆಪ್ಸ್ ಬೇಕು, ಯಾರಾದರೂ ಅದಕ್ಕೆ ಪ್ರೋತ್ಸಾಹ ನೀಡೋರು ಬೇಕು.
ಹ್ಮ್ ಹ್ಮ್ ಹೌದು. ಹ್ಮ್
ಅವಾಗ ಏನು ಮಾಡಿದೆ, ಪೇಪರಲ್ಲಿ ನೋಡಿದೆ. ನಾನು ಕಾಲೇಜ್ ಓದಬೇಕಾದ್ರೇ ಪೇಪರಲ್ಲಿ ಒಂದು ಜಾಹೀರಾತು ಬಂದಿತ್ತು, ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಿಂದ ನಿಮಗೆ ಹಿನ್ನೆಲೆ ಗಾಯನ ಇದಕ್ಕೆ ತರಬೇತಿ ಕೊಡ್ತೀವಿ, ಅದಕ್ಕೆ ಯಾರು ಇಂಟ್ರೆಸ್ಟ್ ಇದ್ದವ್ರು ಬನ್ನಿ.
ಹ್ಮ್ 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 ಹ್ಮ್. ಹ್ಮ್. ಹ್ಮ್.
ಆದರೆ ಅವಾಗ ನಾನು ಓದ್ತಾ ಇದ್ದಿದ್ದರಿಂದ ನಮ್ಮ ಮನೆಯಲ್ಲಿ ಅದಕ್ಕೆ ಸಪೋರ್ಟ್ ಮಾಡ್ತಿರ್ಲಿಲ್ಲ.
ಹ್ಮ್.
ಯಾಕೆಂದರೆ ಫಸ್ಟ್ ಓದಬೇಕು, ಎಜುಕೇಷನ್ ಮುಖ್ಯ, ಎಲ್ಲರೂ ಹೇಳೋದು ಅದನ್ನೇ, ಈಗಲೂ ಅದನ್ನೇ ಹೇಳ್ತಾರೆ.
ಹಾ. ಹಾ. ಹ್ಮ್. ಹೌದು, ಎಲ್ಲರೂ ಇವಾಗ್ಲೂ ಅದೇ ಹೇಳ್ತಾರೆ. ಹಾ, ಅದೇ.
ಆದರೆ ನಾನೇನು ಮಾಡ್ತಿದ್ದೆ ಅಂದರೆ, ಬೆಳಿಗ್ಗೆ ಕಾಲೇಜ್ಗೆ ಹೋಗ್ತಿದ್ದೆ, ಮಧ್ಯಾಹ್ನ ಟೈಮಲ್ಲಿ ಆದರ್ಶ ನಾನು ಅಲ್ಲಿ ಟೈಮಿಂಗ್ಸ್ ಏನಿತ್ತು ಅಲ್ಲಿ 1:30 2 ಗಂಟೆಗೆ ಇರೋದು.
ಹ್ಮ್. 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 ಹ್ಮ್.
ನಾನು ಇಲ್ಲಿ ಕಾಲೇಜ್ ಮುಗಿಸ್ಕೊಂಡು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಸೇರಿಕೊಂಡೆ.
ಹ್ಮ್.
ಸೇರಿಕೊಂಡಿದ್ದು ಹೇಗೆ ಅಂದರೆ, ನಮ್ಮ ಮನೆಯಲ್ಲಿ ಗೊತ್ತಾಗ್ದಂಗೆ ಸೇರಿಕೊಂಡಿದ್ದೆ.
ಓಹ್! ಹ್ಮ್.
ಯಾಕೆಂದರೆ ಅವರು ಇದಕ್ಕೆ ನೀನು ಓದಬೇಕು, ಓದೋದು ಬಿಟ್ಟು ಅದನ್ನೇ ಮಾಡ್ತೀಯಲ್ಲ ಅಂತ ಆ ಥರ ಭಾವನೆ ಬರಬಾರ್ದು ಅಂತ.
ಹಾ. ಹ್ಮ್.
ಅವ್ರು ನಾನು ಒಂದು ಇನ್ಲ್ಯಾಂಡ್ ಲೆಟರ್ಸ್ ಬರ್ತಿತ್ತು ಅವಾಗೆಲ್ಲ, ಅದ್ರಲ್ಲಿ ಬರ್ದು ಹಾಕಿದ್ದು, ಕಾರ್ಡಲ್ಲಿ ಬರ್ದು ಹಾಕಿದ್ದು, ಅದರನ್ನೇ ಅವರು ಕರೆದು ಇಂಟರ್ವ್ಯೂ ಮಾಡಿ ಸೆಲೆಕ್ಟ್ ಮಾಡಿದ್ರು.
ಹ್ಮ್. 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 ಹ್ಮ್.
ನನಗೆ ರಾಜನ್ ನಾಗೇಂದ್ರ ಪ್ರಪ್ರಥಮ ಗುರುಗಳು ಈ ಸಂಗೀತ ಇದರಲ್ಲಿ.
ಓಹೋ! ಹಾ, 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 ಹಾ.
ಅಂದರೆ ಇದಾಗಿ ಶಾಸ್ತ್ರೀಯ ಸಂಗೀತದಲ್ಲಿ SR ಆರಾಧ್ಯ ಅಂತ, ನಾನು ವಿಜಯನಗರದಲ್ಲೇ ನಾನೆಲ್ಲ ಹುಟ್ಟಿ ಬೆಳೆದಿದ್ದು, ಅವ್ರು ನನಗೆ ಪ್ರಥಮ ಗುರುಗಳು.
ಹಾ. ಓಹೋ!
ಬಟ್ ಈ ಚಿಕ್ಕ ವಯಸ್ಸಿಂದ ಈ ಸಿನಿಮಾ ಹಾಡುಗಳು ಕೇಳಿ ಕೇಳಿ ಅದರದ್ದೇ ಇನ್ಫ್ಲೂಯೆನ್ಸ್ ಜಾಸ್ತಿ ಇತ್ತು ನನಗೆ.
ಹ್ಮ್.
ಅದರೊಳಗೂ PB Srinivas ಹಾಡುಗಳು ನಾನು ಭಾಳ ಹಾಡ್ತಾ ಇದ್ದೆ.
ಹ್ಮ್, ಹ್ಮ್. ಓಹ್!
ಆ ಕಾಲಕ್ಕೆ ಎಷ್ಟು ಜನ ನೀವು ಎಷ್ಟು ಚೆನ್ನಾಗಿ ಹಾಡ್ತೀರಾ ಅಂತೆಲ್ಲ ನನ್ನ ತಂದೆ ತಾಯಿಗೆ ನಮ್ಮ ರಿಲೇಟಿವ್ಸ್ ಬಂದು ಹೇಳ್ತಿದ್ರು, ನಿಮ್ಮ ಮಗ ಅಷ್ಟು ಚೆನ್ನಾಗಿ ಹಾಡ್ತಾನೆ, ಅವ್ರು ಸ್ವಲ್ಪ ಎನ್ಕರೇಜ್ ಮಾಡಿ ಹಾಗೆ ಹೀಗೆ ಅಂತ.
ಹ್ಮ್. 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 ಹ್ಮ್.
ಆಮೇಲೆ ನಾನು ನಮ್ಮ ತಾಯಿ ನಮ್ಮ ತಂದೆ ಎಲ್ಲ ಅರ್ಧಂಬರ್ಧ ಮನಸ್ಸಿಂದನೇ ಹ್ಞೂ ಅಂತ ಒಪ್ಕೊಂಡಿದ್ರು. ನಾನು ಅದನ್ನು ಮಾಡಿದೆ.
ಹ್ಮ್.
ಒಂದು ವರ್ಷ ಅಲ್ಲಿ ಹಿನ್ನೆಲೆ ಗಾಯನ ತರಬೇತಿ ಪಡೆದು, ಆಮೇಲೆ ಅವಾಗ ಡಾಕ್ಟರ್ ರಾಜ್ಕುಮಾರ್ ಅವರು, ಆರತಿ ಅವರು ಅವಾಗಲೇ ನಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದು.
ಹ್ಮ್. ಹ್ಮ್. ಓಹ್!
ನನಗೆ ಅವಾಗಲೇ ಡಿಸ್ಟಿಂಕ್ಷನ್ ಬಂದಿತ್ತು ಅವಾಗ ನಾನು ಹಾಡೋದ್ರಲ್ಲಿ.
ಹಾ. ಓಹ್! ಓಹ್!
ಆದರೆ ನಾನು ವಯಸ್ಸಲ್ಲಿ ಚಿಕ್ಕವನಿದ್ದೆ ಅವಾಗ, at the age of 18, 19, 19 ವರ್ಷ ನನಗೆ.
ಹಾ. okay. ಹಾ, ಹಾ.
ಆದರೆ ಇನ್ನೂ ನನಗೆ ಧ್ವನಿ ಹಾಡ್ತಾ ಹಾಡ್ತಾನೆ ಒಂದು ಇದಕ್ಕೆ ಬರೋದು, ಅದಕ್ಕೊಂದು ಶಿಸ್ತು ಬೇಕು, ಕಲಿಬೇಕಾಗಿತ್ತು.
ಹಾ. ಹಾ. ಹೌದು. ಹ್ಮ್.
ಗುರುಗಳು ಹಾಗೆ ಅಂದರು, ನೀವು ಅಲ್ಲಿಗೆ ಬಿಡಬೇಡಿ, ಮುಂದುವರಿಸಿ ಅಂತ.
ಹ್ಮ್. ಹ್ಮ್. ಹ್ಮ್.
ನಾನು ಓದೋದ್ರ ಜೊತೆ ಡಿಗ್ರಿ ಮುಗಿಸಿ ಮನೆ ಕಡೆನೂ ನೋಡ್ಕೋಬೇಕಲ್ಲ ಜವಾಬ್ದಾರಿ.
ಹ್ಮ್.
ನಾನು ದೊಡ್ಡ ಮಗ ಮನೆಯಲ್ಲಿ, ಕಥೆಗೆಲ್ಲರೂ ಮದುವೆ ಆಗಿತ್ತು, ಗಂಡು ಮಕ್ಕಳಲ್ಲಿ ನಾನೇ ದೊಡ್ಡವನು.
ಹೌದು. ಹಾ. ಓಹೋ! ಹಾ. ಹ್ಮ್. ಹ್ಮ್.
ಸೊ ಅದು ನಿಭಾಯಿಸ್ಕೊಂಡು ಇದು ಮಾಡಬೇಕಾಗಿತ್ತು.
ಅದೇ.
ಆ ಸಂದರ್ಭದಲ್ಲಿ ನಾನೇನು ಮಾಡಿದೆ, ಕಾಲೇಜಲ್ಲಿ ಕೆಲಸ ಒಂದು ಕಡೆ ಕೆಲಸನೂ ಮಾಡಿಕೊಂಡು ಈ ಫಿಲಮ್ ಇನ್ಸ್ಟಿಟ್ಯೂಟ್ ಕೋರ್ಸ್ ಮುಗಿದ ಮೇಲೆ ವಿಜಯ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ ಅಲ್ಲಿ ನನ್ನನ್ನು ಲೆಕ್ಚರರ್ ಕರೆದ್ರು.
ಹ್ಮ್. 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 ಹ್ಮ್.
ಅಂದರೆ ನಾನು ಅಲ್ಲಿ ಟ್ರೈನ್ ಅಪ್ ಮಾಡ್ತಿದ್ದೆ ಸ್ಟೂಡೆಂಟ್ಸ್ಗೆಲ್ಲ.
ಹ್ಮ್. ಹ್ಮ್.
ಸುಮಾರು ಜನ ಅಲ್ಲಿಂದ ಸುಮಾರು ಜನ ನನ್ನ ಹತ್ರ ಕಲ್ತ್ಕೊಂಡು ಬೇರೆ ಕಡೆ ಈಗಲೂ ಕೂಡ ಹಾಡ್ತಾ ಇದ್ದಾರೆ.
ಹ್ಮ್. ಹಾ, ಹಾ.
ಸೊ ಅಲ್ಲಿ ಹೋದೆ, ಅಲ್ಲಿ ಸ್ವಲ್ಪ ದಿವಸ ಮಾಡಿದೆ.
ಹ್ಮ್.
ಆಮೇಲೆ ನನಗೆ ಏನನ್ನಿಸ್ತು,
ಹ್ಮ್.
ರಾಜನ್ ನಾಗೇಂದ್ರ ಆಮೇಲೆ ನನಗೆ ಆ ವಿಜಯ ಫಿಲ್ಮ್ ಇನ್ಸ್ಟಿಟ್ಯೂಟ್ ಇಲ್ಲಿ ಇದ್ದಾಗಲೇ ಒಳ್ಳೊಳ್ಳೆಯ ಗುರುಗಳು ಪರಿಚಯ ಇತ್ತು.
ಹ್ಮ್.
ನಾನು HK Narayana, ಆಮೇಲೆ ಪದ್ಮಚರಣ್ ಅಂತ ಅವರೆಲ್ಲ ಆಕಾಶವಾಣಿನಲ್ಲಿ ಸಂಗೀತ ವಿಭಾಗದ ಮುಖ್ಯಸ್ಥರಾಗಿದ್ದರು.
ಹ್ಮ್. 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 ಹ್ಮ್.
ಅವ್ರ ಜೊತೆಗೆಲ್ಲ ನನಗೆ ಇದಕ್ಕೆ ಬಂದೆ ನಾನು. ಅವರ ಆವಾಗ ಆಕಾಶವಾಣಿನಲ್ಲಿ ಕೂಡ AR ದೂರದರ್ಶನ್ದು ಇವೆಲ್ಲ ಆಡಿಷನ್ ಮಾಡಿಕೊಂಡೆ ಆಕಾಶವಾಣಿ 1986ರಲ್ಲಿ.
ಹ್ಮ್. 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 ಓಹೋ!
ನಮ್ಮ HK Narayana ಅವರೆಲ್ಲ ಗುರುಗಳು ನನಗೆ. ಆ ಟೈಮಲ್ಲಿ ಅವ್ರ ಹತ್ರ ಹೇಳ್ಸ್ಕೊಂಡು ಆಡಿಷನ್ ಮಾಡಿದೆ.
ಓಹ್! ಹ್ಮ್. ಹ್ಮ್.
ಅದಕ್ಕೆ ಆಮೇಲೆ ದೂರದರ್ಶನದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಕೊಟ್ಟೆ.
ಹ್ಮ್.
ಅದು ಹಾಗೇ ಮುಂದುವರ್ಕೊಂಡು ಬಂದ ಜರ್ನಿ.
ಹ್ಮ್.
ಇಲ್ಲಿ ವಿಜಯ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಸುಮಾರು ವರ್ಷ ಕೆಲಸ ಮಾಡಿದೆ.
ಹ್ಮ್.
ಆಮೇಲೆ ನಾನು ನನ್ನದೇ ಆದಂಥ ಒಂದು ಸಂಸ್ಥೆನ ಬೆಳೆಸ್ಕೊಂಡು ಬರೋಣ, ಒಂದು ಹತ್ತಾರು ಜನರು ನನಗೆ ಸಿಗ್ತಾರೆ, ಬೇರೆಯವ್ರಿಗೂ ಇದು ಮಾಡ್ತೀನಿ ಅಂತ ಅದೊಂದು ಸ್ಫೂರ್ತಿ ಎಲ್ಲರೂ.
ಹ್ಮ್. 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 ಹ್ಮ್.
ಇವನ್ ನನ್ನ ಶ್ರೀಮತಿ ಕೂಡ ಪಾಪ ನನಗೆ ಬೆಂಗಾವಲಾಗಿ ನಿಂತಿದ್ರು.
ಅವರು ಸಂಗೀತದಲ್ಲಿ?
ಇಲ್ಲ ಇಲ್ಲ, ಅವರು she is a home maker, house wife.
okay. Hmm. ಹಾ.
ಆದರೂ ಕೂಡ ಈ ಕಲೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಅವ್ರ ಸಪೋರ್ಟ್ ಬೇಕಲ್ಲ. ಬರೀ ನಾನೊಬ್ಬನೇ ಮಾಡೋದಲ್ಲ, ಪಾಪ ಅವರೆಲ್ಲ ನಿಭಾಯಿಸ್ಕೊಂಡು ಸಂಸಾರ ಎಲ್ಲ.
ಬೇಕೇ ಬೇಕು. ಹೌದು, ಹೌದು, ಹೌದು. ಹ್ಮ್. ಹ್ಮ್.
ನನಗೆ ಇಬ್ರು ಗಂಡ್ಮಕ್ಳು, ಇಬ್ರು ಗಂಡ್ಮಕ್ಳು.
ಹಾ.
ಅವ್ರಿಗೆ ಕೂಡ ಅವ್ರನ್ನ ಒಂದು ಕಲೆ ಅವರಲ್ಲೂ ತರಬೇಕು ಅನ್ನೋದು ನನಗೆ ಭಾಳ ಇತ್ತು.
ಹ್ಮ್.
ಆದರೂ ಅವ್ರಿಗೇನು ಓದಿಸೋದೇನು ಬಿಡಲಿಲ್ಲ ನಾನು.
ಹ್ಮ್.
ಓದಿಸ್ತಾ ಬಂದೆ. ಓದೋದ್ರ ಜೊತೆಗೆ ಅವ್ರಿಗೂ ಕಲೆ ಕೂಡ ಕಲಿಸ್ತಾ ಬಂದೆ.
ಹ್ಮ್. ಹ್ಮ್.
ನಾನು ಅಲ್ಲಿ ಸಂಸ್ಥೆ, ನನ್ನದೇ ಅದೊಂದು ಸಂಸ್ಥೆ ಮಾಡಿದೆ, ವಿಜಯನಗರ ಸಾಂಸ್ಕೃತಿಕ ಕಲಾ ಕೇಂದ್ರ ಅಂತ.
ಓ.
ಅದು 2000 ಇಸ್ವಿನಲ್ಲಿ ಶುರು ಮಾಡಿ ಇವತ್ತಿನವರೆಗೂ ಅದು ನಡ್ಸ್ಕೊಂಡು ಬರ್ತಾ ಇದ್ದೀನಿ.
ಹಾ. ಹ್ಮ್. ಹ್ಮ್.
ಈಗ 24ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಈಗ.
ಹಾ.
ಮೊನ್ನೆ ತಾನೇ 23ನೇ ವರ್ಷದ್ದು ಇಲ್ಲೇ ಕಲಾಗ್ರಾಮದಲ್ಲಿ ಆಚರಿಸಿದ್ವಿ.
ಓ. ಹಾ.
ಆಮೇಲೆ ಪ್ರತಿ ವರ್ಷ ಈ ಕ್ಷೇತ್ರದ ಸಂಗೀತ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿದಂಥ ವ್ಯಕ್ತಿಗಳಿಗೆ ನಮ್ಮ ಸಂಸ್ಥೆಯಿಂದ ಸವಿಗಾನ ರತ್ನ ಅಂತ ಪ್ರಶಸ್ತಿ ಕೊಡ್ತೀವಿ.
ಹ್ಮ್. ಹ್ಮ್. ಓಹೋ! ಹಾ, ಹಾ.
ಅದು ಪುತ್ತೂರು ನರಸಿಂಹನಾಯಕ್ ಕೊಟ್ಟಿದ್ದೀವಿ, ಸಂಗೀತ ಕಟ್ಟಿ ಕೊಟ್ಟಿದ್ದೀವಿ, BK Sumitra ಕೊಟ್ಟಿದ್ದೀವಿ, ಆಮೇಲೆ ನಮ್ಮ ಕಸ್ತೂರಿ ಶಂಕರ್ ಕೊಟ್ಟಿದ್ದೀವಿ.
ಹ್ಮ್. ಹ್ಮ್. ಹಾ, ಹಾ, ಹಾ. ಹ್ಮ್.
ಆ ಕ್ಷೇತ್ರದಲ್ಲಿ ಯಾರು ಹೆಚ್ಚಾಗಿ ಒಳ್ಳೊಳ್ಳೆ ಹೆಸರಿದ್ದ ಅವ್ರದ್ದೆಲ್ಲ ಒಡನಾಟ ನನಗಿದೆ, ಇವತ್ತಿಗೂ ಇದೆ.
ಹ್ಮ್. ಹ್ಮ್. ಹ್ಮ್.
ಅದು because of my voice ಅಂತ. ಇನ್ನು ಆ ಕ್ಷೇತ್ರದಲ್ಲಿ ಆ ಜನಗಳ ಜೊತೆ ಅವ್ರ ಜೊತೆ ನಾನು ಒಡನಾಟ ಇಟ್ಕೊಂಡಿದ್ದರಿಂದ ಇವತ್ತಿನವರೆಗೂ ಎಲ್ಲರೂ ನನ್ನ ಜೊತೆಗೆ ಒಳ್ಳೆ ಸಂಬಂಧದಲ್ಲಿದ್ದಾರೆ.
ಆ. ಹ್ಮ್. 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 ಹ್ಮ್.
ಹಾಗಾಗಿ ಅವರು ಕೂಡ ಜೊತೆಗೆ ನಾನು ಅಂದರೆ ಇದ್ರ ಹಿಂದೆ ಸಾಕಷ್ಟು ಕಷ್ಟಪಟ್ಟಿದ್ದೀನಿ.
ಹ್ಮ್. ಹ್ಮ್.
ಯಾಕೆ ಒಂದು ಸಂಸ್ಥೆ ಬೆಳೆಸ್ಬೇಕು ಅಂದ್ರೆ ಅಷ್ಟು ಈಸಿ ಅಲ್ಲ.
ಕಷ್ಟ ಇಲ್ಲದೆ ಯಾವತ್ತೂ ಸಾಧನೆ ಅನ್ನೋದು ಆಗೋದೇ ಇಲ್ಲ. ಹಾ.
ಬೇಕಾದಷ್ಟು ಕಷ್ಟಪಟ್ಟಿದ್ದೀನಿ, ಬೇಕಾದಷ್ಟು ಕಾರ್ಯಕ್ರಮಗಳು ಮಾಡಿದ್ದೀನಿ, ಸಾವಿರಾರು ಕಾರ್ಯಕ್ರಮ ಮಾಡಿದೆ.
ಹ್ಮ್. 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 ಹ್ಮ್.
ಇದು ಮೈಸೂರು ದಸರಾ ಕಾರ್ಯಕ್ರಮ ಮಾಡಿದ್ವಿ, ಆಮೇಲೆ ಹಂಪಿ ಉತ್ಸವ ಮಾಡಿದ್ದೀನಿ, ಆಮೇಲೆ ಶ್ರೀರಂಗಪಟ್ಟಣ ಉತ್ಸವ ಅಂತ.
ಹ್ಮ್. ಹ್ಮ್. ಹ್ಮ್.
ಬೇಕಾ ಸರ್ಕಾರಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ನನ್ನ ಇದನ್ನು ಅಫಿಲಿಯೇಟ್ ಆಗಿದೆ ನಮ್ಮ ಸಂಸ್ಥೆ.
ಹ್ಮ್. ಹ್ಮ್.
ಹಾಗಾಗಿ ಅವ್ರ ಕಾರ್ಯಕ್ರಮಗಳೆಲ್ಲ ಸಾಕಷ್ಟು ಮಾಡಿದ್ದೀನಿ.
ಹ್ಮ್.
ಆಮೇಲೆ ನನಗೆ ಕಲಿಸೋದು ಅಂದ್ರೆ ಭಾರಿ ಮುಂಚೆಯಿಂದನೂ ಆ ಕಲಿಸೋದು ಅನ್ನೋದೊಂದು ಭಾಳ ನನ್ನ ಮುಂಚೆಯಿಂದ ಬಂದಿರೋದು.
ಹ್ಮ್.
ನಾನು ಎಲ್ಲಿ ನಾನು ಹೇಳ್ಕೊಡ್ತೀನೋ ಅಲ್ಲೊಂದು ಇಬ್ಬರು ಮೂರು ಜನ ಪರಿಚಯ ಆಗ್ತಾರೆ, ಅವ್ರು ಸರ್ ನಮ್ಗೆ ಬಂದು ಹೇಳ್ಕೊಡ್ತೀರಾ.
ಹಾ.
ಹಂಗಾಗ್ಬಿಟ್ಟು ನಾನು ಅರಣ್ಯ ಇಲಾಖೆಯಲ್ಲಿ ಹೇಳ್ಕೊಟ್ಟಿದ್ದೀನಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹೇಳ್ಕೊಟ್ಟಿದ್ದೀನಿ, ಕಾವೇರಿ ಭವನಲ್ಲಿ BWSSB ಅವರೆಲ್ಲ.
ಹ್ಮ್. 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 ಹ್ಮ್.
ಆಮೇಲೆ ಈಗಲೂ ಕೂಡ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಅಲ್ಲಿ ಸ್ಟಾಫ್ಗೆ ಹೇಳ್ಕೊಡ್ತೀನಿ. ಅವರೆಲ್ಲ ಲಂಚ್ ಅವರಲ್ಲಿ ಕಲಿತಾರೆ, ಲಂಚ್ ಅವರಲ್ಲಿ ಟೈಮ್ ವೇಸ್ಟ್ ಮಾಡೋದಿಲ್ಲ.
ಹ್ಮ್. ಓಹೋ! ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನನಗೆ ಸಾವಿರಾರು ವಿದ್ಯಾರ್ಥಿಗಳು ಇವತ್ತಿಗೂ ಇದ್ದಾರೆ.
ಹ್ಮ್.
ಈಗಲೂ ನನ್ನ ಹತ್ರ ಕಲ್ತವರು ಶಾಲೆಯಲ್ಲಿ ಕೆಲಸ ಮಾಡ್ತಾರೆ.
ಹ್ಮ್.
ಈಗ ಇದರಲ್ಲಿ ಈ ವಿದ್ಯಾನಿಕೇತನಲ್ಲಿ ಕೆಲಸ ಮಾಡೋರು ಸಾಪಾ ಟೀಚರ್ಗಳು ಇಲ್ಲಿ ಬಂದು ಕಲಿತಾರೆ.
ಹ್ಮ್. ಹಾ. ಓಹೋ!
ಆಮೇಲೆ ಅಮ್ಮ ಆಶ್ರಮ, ಅಮ್ಮ ಸ್ಕೂಲಲ್ಲಿ ಅಲ್ಲಿ ಕೂಡ ಭಾಗ್ಯ ಅಂತ ಅವಳು ನನ್ನ ಸ್ಟೂಡೆಂಟ್ ವಿಜಯನಗರದಲ್ಲಿ, ಅವರಲ್ಲಿ ಸಂಗೀತ ಟೀಚರಾಗಿ ಕೆಲಸ ಮಾಡ್ತಾರೆ.
ಹ್ಮ್. ಹಾ. ಹಾ. ಹ್ಮ್.
ಇದು ನನಗೆ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಕಲ್ತು ಬಿಟ್ಟು 10 ಜನಕ್ಕೆ ಅವರು ಕೂಡ ಅದನ್ನು ಪಸರಿಸ್ತಾ ಹೋಗ್ತಾರಲ್ಲ, ಸೊ ಅದು ಆವಾಗ ನನಗೆ ಒಂದು ಸಾರ್ಥಕ ಭಾವನೆ ಬರುತ್ತೆ.
ಹ್ಮ್. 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 ಹ್ಮ್.
ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದನ್ನು ಗುರುತಿಸಿ ಸಂಗೀತ ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಕಲಾಶಾಲೆ ಅಂತ 1900, I mean 2017ರಲ್ಲಿ ನನಗೆ ಪ್ರದಾನ ಮಾಡಿದ್ದಾರೆ.
ಹ್ಮ್. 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 ಓ.
ಪಂಡಿತ್ ಆವಾಗ ಇವರು ಫಯಾಜ್ ಖಾನ್ ಅಂತ, ಆಮೇಲೆ ಒಳ್ಳೊಳ್ಳೆ ಇವರು ಪರಮೇಶ್ವರ್ ಹೆಗಡೆ ಇವರು ನನಗೆ ಅಲ್ಲಿದೆ ನೀವು ನೋಡ್ಬೋದು, ಅವರೆಲ್ಲ ಅಲ್ಲಿರುವಂಥವ್ರು.
ಹ್ಮ್. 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 ಹ್ಮ್.
ಅವರು ಬಲವಂತರಾವ್ ಪಾಟೀಲ್ ಅಂತ
ಓಹೋ.
ಈಗಲೂ ಕೂಡ ಇದ್ದಾರೆ. ಅವರು ಜಂಟಿ ನಿರ್ದೇಶಕರು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ.
ಹಾ, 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 ಹಾ. ಹಾ, ಹಾ.
ಹೀಗಾಗಿ ಅಂದರೆ ಮನುಷ್ಯ ಸಾಧನೆ ಮಾಡಬೇಕು ಅಂದರೆ ಕಷ್ಟಪಡಬೇಕು.
ಹ್ಮ್.
ಅದರೊಳಗೂ ನೋಡಿ, ಓದೋದಾದರೂ ಆದರೆ ನೀವು ಹಗಲು ರಾತ್ರಿ ಓದಿಸಿ ಪರೀಕ್ಷೆ ಬರೆದ್ಬಿಟ್ಟು ನಾನು ಡಿಸ್ಟಿಂಕ್ಷನ್ ಬಂದು ಎಲ್ಲ ಮಾಡ್ಬೋದು.
ಹ್ಮ್. ಹ್ಮ್.
ಇದೇನಂದರೆ ಪ್ರಾಯೋಗಿಕವಾಗಿ ನಿಮ್ಮ ಧ್ವನಿನ ನೀವು ರೂಢಿಸ್ಕೊಂಡು ನೀವು ಹೇಗೆ ಹಾಡ್ತೀರ ಅಂದರೆ ನನ್ನ ಬಾಯಿ ಬಿಟ್ಟರೆ ಗೊತ್ತಾಗ್ಬಿಡುತ್ತೆ ಅಲ್ವಾ?
ಹ್ಮ್. ಹೌದು, ಹೌದು.
ಈಗ ನೀವು ಇಲ್ಲೇ ಕೂತ್ಕೊಂಡು ಕೇಳಿದ್ರಿ, ನೀವು ಅದ್ಭುತವಾದ ಕಂಠ ಅಂದ್ರಿ.
ಹೌದು.
ಆ ಅದ್ಭುತವಾದ ಕಂಠ ಅಂದರೆ ಏನಿಲ್ಲ, ನಾನು ಹಾಡಿ ಹಾಡಿ ಅಭ್ಯಾಸ ಆಗಿ ಮಕ್ಕಳು ಕೂಡ ಅದು ಕೇಳಿದ ತಕ್ಷಣನೂ ಓ ನಾನು ಹೀಗೆ ಹಾಡಬೇಕು ಅನ್ನೋ ಭಾವನೆ ಬರಬೇಕು.
ಹ್ಮ್. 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 ಹೌದು.
ಅದು ಹೇಗೆ ಬರುತ್ತೆ? ಸಾಧನೆಯಿಂದ ಬರುತ್ತೆ.
ಸಾಧನೆಯಿಂದ ಬರುತ್ತೆ. ಹ್ಮ್.
ಸಾಧನೆಯಿಂದ ಯಾವುದು ಬರಲ್ಲ, ಬರೀ ಅನ್ಕೊಂಡ ತಕ್ಷಣ ಬರಲ್ಲ.
ಹೌದು. ಹೌದು.
ಕೇಳ್ತೀವಿ, ಎಷ್ಟು ಚೆನ್ನಾಗಿದೆ ಈ ಹಾಡು, ನಾನು ಹಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಆ ಹಾಡೋ ಪ್ರಯತ್ನ ಮಾಡ್ತಾ ಮಾಡ್ತಾ ಇದ್ರೇನೆ ಅವಾಗ ನಿಮಗೆ ಒಂದು ಹಂತ ತಲುಪ್ತೀರ.
ಬರುತ್ತೆ. ಹೌದು. ಹ್ಮ್.
ಅವಾಗ ಏನಾಗುತ್ತೆ, ನೀವು ಏನೇ ಹಾಡಿ ಕೇಳೋಕೆ ಚೆನ್ನಾಗಿರುತ್ತೆ.
ಹ್ಮ್. ಹೌದು.
ಇದೆಲ್ಲ ಬೈ ಪ್ರಾಕ್ಟೀಸ್, ಅಂದರೆ ಸಾಧನೆ ಮಾಡಬೇಕು.
ಹೌದು.
ನಾನೆಲ್ಲ ವಿದ್ಯಾರ್ಥಿಗಳಿಗೆ ಇದನ್ನೇ ಹೇಳ್ತೀನಿ.
ಹ್ಮ್.
ಏನಂದರೆ ಈಗ ನೋಡಿ, ಕಲ್ತಿದ್ರು ಕೂಡ ಅದು ಹಾಡೋದಕ್ಕೆ ಅಂತ ಒಂದು ವೇದಿಕೆ ನಾವು ಕಲ್ಪಿಸ್ಕೊಡ್ಬೇಕು.
ಹ್ಮ್. ಕಲ್ಪಿಸ್ಕೊಡ್ಬೇಕು. ಹ್ಮ್.
ಹಾಗಾಗಿ ನಾನು ಎಷ್ಟೋ ವಿದ್ಯಾರ್ಥಿಗಳು ಇಲ್ಲಿ ಹೇಳ್ಕೊಡ್ತೀನಿ, ಅದು ಅವರು ಗ್ರೂಪ್ನಲ್ಲಿ ಹಾಡ್ಬೋದು.
ಹ್ಮ್. ಹ್ಮ್.
ಸಮೂಹ ಗಾಯನ ಅಂತ 4 ಜನ ಸೇರ್ಕೊಂಡು ಹಾಡ್ತಾರೆ, ಇಬ್ಬರು ಸೇರ್ಕೊಂಡು ಹಾಡ್ತಾರೆ, ಒಬ್ರು ಹಾಡ್ತಾರೆ.
ಹ್ಮ್. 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 ಹೌದು.
ಅಂದರೆ ಕಲೆ ಬೆಳೀತಾ ಹೋಗ್ಲಿ ಅನ್ನೋ ಉದ್ದೇಶ ನನಗಿದೆ.
ಹ್ಮ್.
ಹಾಗಾಗಿ ಇವತ್ತಿನವರೆಗೂ ನಡ್ಸ್ಕೊಂಡು ಬಂದಿದ್ದೀನಿ ನಾನು.
ಹ್ಮ್.
ನನಗೆ ಈ ನನ್ನ ಕಲೆಗೆ ಪ್ರೋತ್ಸಾಹ ನೀಡುವಂಥ ಸಾಕಷ್ಟು ಜನ ಇದ್ದಾರೆ ಇವತ್ತಿಗೂ.
ಹ್ಮ್. ಹ್ಮ್.
ಯಾಕೆಂದರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ನನ್ನ ಪರಿಚಯ ಇದೆ. ರಾಜಕೀಯ ಕ್ಷೇತ್ರದಲ್ಲಿ ತಗೊಳ್ಳಿ, ಸಂಗೀತ ಕ್ಷೇತ್ರ ತಗೊಳ್ಳಿ, ಬೇರೆ ಬೇರೆ ಯಾವುದೇ ಕ್ಷೇತ್ರದವರು ಪರಿಚಯ ಇದ್ದು ಅವರೆಲ್ಲ ಇವತ್ತಿಗೂ ನನ್ನ ಕಾರ್ಯಕ್ರಮಕ್ಕೆ ನೀವೇ ಬಂದು ಹಾಡಿ ಅಂತ ಯಾಕೆ ಕರೀತಾರೆ ಅಂತಂದರೆ ಆ ದೇವ್ರು ಕೊಟ್ಟಂಥ ಒಂದು ವಿದ್ಯೆ.
ಹ್ಮ್. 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 ಹ್ಮ್.
ಅದನ್ನು ನಾನು ಸಾರ್ಥಕತೆ ಪಡ್ಕೊಳ್ಳೋ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಎಲ್ಲಿವರೆಗೂ ಆ ದೇವ್ರ ಕೃಪೆ ಇರುತ್ತೆ, ತಾಯಿ ಸರಸ್ವತಿಯ ಗಣೇಶನ ಕೃಪೆ ಇರುತ್ತೆ ಅಂತ ನಾನು ಇದನ್ನು ಮಾಡ್ಕೊಂಡು ಹೋಗ್ತೀನಿ.
ಹ್ಮ್.
ಇದ್ರ ಜೊತೆ ಜೊತೆಗೆ ನಮ್ಮ ಮಕ್ಕಳು ಕೂಡ ಈಗ ಕಲಾವಿದರಾಗಿ ಬೆಳೀತಾ ಇದ್ದಾರೆ.
ಹ್ಮ್. ಹ್ಮ್.
ಒಬ್ಬ ದೊಡ್ಡ ಮಗ ರಾಜ್ ಕಿರಣ್ ಅಂತ, ಅವನು ಕೀಬೋರ್ಡ್ ಪ್ಲೇಯರ್.
ಹ್ಮ್. ಓಹೋ. ಹ್ಮ್.
ಅವನು ಈಗ BGS ಅಲ್ಲಿ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಕೀಬೋರ್ಡ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್. ಹ್ಮ್.
ಇನ್ನೊಬ್ಬ ಇಲ್ಲಿ ಹಿಲ್ರಾಕ್ ಸ್ಕೂಲಲ್ಲಿ ತಬಲಾ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್. ಓಹ್.
ಅವನು ಹಿಂದೂಸ್ತಾನಿ ತಬಲಾ ಮಾಡಿಕೊಂಡು ಈಗ ಅವರ ಜೊತೆಗೆ ಅವರು ಹೊರಗಡೆ ಕಾರ್ಯಕ್ರಮಗಳು ಕೂಡ ಪ್ರೊಫೆಷನಲ್ಸ್ ಅವರು, ಪ್ರೊಫೆಷನಲ್ ಆರ್ಟಿಸ್ಟ್ ಎಲ್ಲರಿಗೂ ನುಡಿಸ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇತ್ತೀಚೆಗೆ ಈ ರಾಜೇಶ್ ಕೃಷ್ಣನು, ಈಗ ಶಂತನು ನಾಡು, ಇವ್ರಿಗೆಲ್ಲ ಅವ್ರದ್ದೇ ಅಕಂಪನಿಮೆಂಟ್ಸ್ ಇರುತ್ತೆ.
ಓಹೋ.
ಹೀಗಾಗಿ ಈಗ ನನ್ನ ನಂತರ ಈ ಕಲೆ ಅವ್ರ ಮುಖಾಂತರ ಮುಂದಕ್ಕೆ ಹೋಗ್ಲಿ ಅನ್ನೋ ದೃಷ್ಟಿಯಿಂದ ನಾನು ಇದನ್ನ ಇಷ್ಟು ದಿವಸನೂ ಮಾಡ್ಕೊಂಡು ಬಂದಿದ್ದೀನಿ.
ಮುಂದಕ್ಕೆ ಹೋಗುತ್ತೆ. ಹ್ಮ್. ಹ್ಮ್.
ಈಗ ಅವರು ಕೂಡ ಆ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ತಗೊಂಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ನೀವೊಬ್ಬರೇ ಬೆಳೀಲಿಲ್ಲ, ನಿಮ್ಮ ಜೊತೆಗೆ ಮಕ್ಕಳನ್ನು ಕೊಡುಗೆ ಕೊಟ್ಟಿದ್ದೀರಂತ ಸುಮಾರು ಜನ ಹೇಳ್ತಾರೆ.
ಹ್ಮ್.
ಈ ಕಲಾವಿದರಲ್ಲೇ ಹೇಳ್ತಾರೆ, ನೋಡಿ ನೀವು ಬೆಳೆಸ್ಕೊಂಬಂದು ಹಾಗೆ ನಿಮ್ಮ ಮಕ್ಕಳಿಗೂ ಕಲೆನ.
ಅದೇ.
ಈಗ ನೋಡಿ ಎಲ್ಲರೂ ಎಲ್ಲ ಆಗ್ತಾರೆ ಅಂತ ಅನ್ಕೊಳಕ್ಕಾಗಲ್ಲ.
ಹ್ಮ್. ಹೌದು.
ಈಗ ನಾನು ಕಲಾವಿದರವ್ರು ಆಗ್ತಾರೆ ಅಂತ ನಾನು ಅನ್ಕೊಳ್ಳಿಲ್ಲ, ಬಟ್ ಅವ್ರಿಗೂ ಇಂಟ್ರೆಸ್ಟ್ ಇರಬೇಕು ಅಲ್ವಾ?
ಹೌದು. ಇಂಟ್ರೆಸ್ಟ್ ಇರಬೇಕು. ಹೌದು.
ಇಲ್ಲ ನಾನು ಇಂಜಿನಿಯರ್ ಆಗ್ತೇನೆ, ಡಾಕ್ಟರ್ ಆಗ್ತೇನೆ ಅಂದ್ರೆ ಬಿಟ್ಬಿಡ್ಬೇಕಾಯ್ತು.
ಹೌದು. ಹ್ಮ್. ಹೌದು.
ಅವ್ರಿಗೆಲ್ಲ ಏನು ಆಸೆ ಇರುತ್ತೆ ಅದಕ್ಕೆ ನಾವು ಪೋಷಣೆ ಕೊಟ್ಟರಷ್ಟೇ ಅವ್ರು ಬೆಳೆಯೋಕ್ಕೆ ಸಾಧ್ಯ.
ಹ್ಮ್. ಹ್ಮ್. ಬೆಳೆಯೋದಕ್ಕಾಗ ಹ್ಮ್.
ನಾವು ಬಲವಂತಕ್ಕೆ ನೀನು ಇದನ್ನೇ ಆಗು ಅದನ್ನೇ ಆಗು ಅಂದರೆ ಕೊನೆಗೆ ಏನಾಗುತ್ತೆ, ನಾವೇ ಅದನ್ನೆಲ್ಲ ನೋಡ್ತೀವಿ.
ಸಾಧ್ಯ ಇಲ್ಲ. ಹೌದು. ಹ್ಮ್.
ಅಸಾಧ್ಯವಾದದನ್ನ ಯಾವತ್ತೂ ನಾವು ಗಮನಿಸಕ್ಕೆ ಹೋಗಬಾರ್ದು.
ಹೌದು.
ಅದಕ್ಕೆ ಅವ್ರಿಗೂ ಕೂಡ ಇಂಟ್ರೆಸ್ಟ್ ಇತ್ತು, ಬೆಳೆದ್ರು. ಇವತ್ತು ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಕ್ಷೇತ್ರದಲ್ಲಿ.
ಹ್ಮ್. ಹ್ಮ್.
ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಈ ಸಂಸ್ಥೆ ಬೆಳೆಸಿ ಇದ್ರ ಮುಖಾಂತರ ಸಾಕಷ್ಟು ಹೊರಗಡೆ ನಮ್ಮ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಅವ್ರಿಗೊಂದು ನನಗೆ ಸಂತೋಷ ಆಗುವಂಥ ಒಂದು ಕೆಲಸ ಅಂದರೆ ಅದೇ.
ಹ್ಮ್. ಹ್ಮ್. ಹ್ಮ್.
ಎಲ್ಲರಿಗೂ ಒಂದು ನಮ್ಮಲ್ಲಿರೋದನ್ನು ಧಾರೆ ಎರೆದ್ರೆ, ಅವ್ರು ಕೇಳಿ ಹಾಡಿದ್ರೆ ನನಗದು ಭಾಳ ಖುಷಿ. ನಾನು ನೋಡಿ ಈಗ ನೀವೇ ನೋಡಿದ್ರಿ, ಇದೆಲ್ಲ ಸಾಕಷ್ಟು ನನ್ನ ಕಾರ್ಯಕ್ರಮ ಇರುತ್ತೆ, ಇವ್ರನ್ನೆಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ.
ಹ್ಮ್. ಹ್ಮ್.
ರವೀಂದ್ರ ಕಲಾಕ್ಷೇತ್ರದಲ್ಲಿ, ನಯನ ಸಭಾಂಗಣ, ಕನ್ನಡ ಸಾಹಿತ್ಯ ಪರಿಷತ್ತು, ಆಮೇಲೆ ಇಲ್ಲೇ ನಮ್ಮದೇ ಉರ್ವ ಕ್ಲಬ್ ಇದೆ, ಇಲ್ಲೂ ಸಾಕಷ್ಟು ಕಾರ್ಯಕ್ರಮ ಮಾಡ್ತಾ ಇರ್ತೀನಿ.
ಹ್ಮ್. ಹ್ಮ್. ಹಾ, ಹಾ. ಹ್ಮ್.
ಪ್ರತಿ 3 ತಿಂಗಳಿಗೂ ಒಂದೊಂದು ಕಾರ್ಯಕ್ರಮ ಮಾಡ್ತೀನಿ.
ಹ್ಮ್.
ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀನಿ, ಇವರಿಂದನೇ ಆ ಕಾರ್ಯಕ್ರಮದಲ್ಲಿ ಹಾಡಿಸ್ತೀನಿ.
ಹ್ಮ್.
ಅದಕ್ಕೆಲ್ಲ ನಮ್ಮ ಮಕ್ಕಳದೇ ಆರ್ಕೆಸ್ಟ್ರೇಷನ್ ಇರುತ್ತೆ.
ಹ್ಮ್.
ದೊಡ್ಡವ್ರಿಗೂ ಹೇಳ್ಕೊಡ್ತೀನಿ, ಅವ್ರು ಕೂಡ ಬಂದು ಅಲ್ಲಿ ಹಾಡ್ತಾರೆ.
ಹ್ಮ್.
ಏನಾಗುತ್ತೆ ಅಂದರೆ ಇದೊಂದು ಅನುಭವ ಅವ್ರಿಗೆ.
ಹ್ಮ್. ಹೌದು.
ನೀವು ಕಲ್ತ್ಬಿಟ್ಟು ಕಲ್ತಿದ್ದು ನಿಮ್ಮ ಪಾಡು ನೀವು ಮನೇಲಿ ಹಾಡ್ಕೊಂಡಿದ್ರೆ ನಾಲ್ಕು ಗೋಡೆ ಮಧ್ಯೆ ಇದ್ದರೆ ಅದು ಬೆಳೆಯೋಕ್ಕೆ ಆಸ್ಪದ ಆಗಲ್ಲ.
ಹ್ಮ್. ಹೌದು. ಹೌದು. ಹೌದು.
ಹೊರಗೆ ಬರಬೇಕು.
ಹೌದು.
ಹೊರಗೆ ಬಂದಾಗಷ್ಟೇ ನಿಮ್ಮಲ್ಲಿರೋ ಆ ಪ್ರತಿಭೆನ ಓರೆಗೆ ಹಚ್ಚಬೇಕು.
ಹ್ಮ್. ಹೌದು.
ಓರೆಗೆ ಹಚ್ಚಿದ್ರೇ ಗೊತ್ತಾಗೋದು.
ಗೊತ್ತಾಗುತ್ತೆ. ಹ್ಮ್.
ಶುರುನಲ್ಲಿ ನಿಮಗೆ ಇದು ಸಿಗದೆ ಇರ್ಬೋದು, ಎಲ್ಲ ಜನ ಮೆಚ್ಚೋದಕ್ಕೆ ಒಂದು ಟೈಮ್ ಬೇಕಾಗುತ್ತೆ.
ಹ್ಮ್. ಹೌದು.
ಅದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಮಾಡಿದ್ರೆ ಎಲ್ಲರೂ ಬೆಳಿಬೋದು, ಎಲ್ಲರೂ ಒಳ್ಳೆ ಹೆಸರು ಮಾಡ್ಬೋದು.
ಹ್ಮ್. ಹೌದು.
ಈಗ ನಂದು ಒಂದು ಇತ್ತೀಚೆಗೆ ಕಾರ್ಯಕ್ರಮಗಳನ್ನೆಲ್ಲ ನಾನು ಮಾಡ್ತಾ ಇದ್ದೀನಿ, ಎಲ್ಲರೂ ಭಾಗವಹಿಸ್ತಾರೆ, ಖುಷಿ ಇದೆ ಆ ಬಗ್ಗೆ.
ಹ್ಮ್. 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 ಹ್ಮ್.